ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ತೃತೀಯ ಸ್ಥಾನ, ಜಿಲ್ಲೆಗೆ ದ್ವಿತೀಯ ಸ್ಥಾನ, ರಬಕವಿ ಬನಹಟ್ಟಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಬಡ ನೇಕಾರ ಕುಟುಂಬದಲ್ಲಿ ಅರಳಿದ ಪ್ರತಿಭೆ ಲಕ್ಷ್ಮಿ ಗಜಸೇನೆ ವತಿಯಿಂದ ಕರವೇ ಗಜಸೇನೆ ವತಿಯಿಂದ ಸನ್ಮಾನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನಗರದಲ್ಲಿ ಎಸ್ ಎಸ್ ಎಲ್ ಎರಡು ಸಾವಿರದ ಇಪ್ಪತ್ತೈದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ತೃತೀಯ ಸ್ಥಾನ, ಜಿಲ್ಲೆಗೆ ದ್ವಿತೀಯ ಸ್ಥಾನ, ರಬಕವಿ ಬನಹಟ್ಟಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಬಡ ನೇಕಾರ ಕುಟುಂಬದಲ್ಲಿ ಅರಳಿದ ಪ್ರತಿಭೆ ವಿದ್ಯಾರ್ಥಿನಿ ಲಕ್ಷ್ಮೀ ಹೆರ್ಕಲ್ ಇವಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ವತಿಯಿಂದ ಸನ್ಮಾನಿಸಿ ಅಭಿನಂದನೆ ತಿಳಿಸಿದರು. ಒಟ್ಟು ಅಂಕಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಪಡೆದಿದ್ದಾಳೆ. ವಿದ್ಯಾರ್ಥಿನಿಯು ಸಾಧನೆಯು ಅಷ್ಟೇ ಜಿಲ್ಲೆಗೆ ಅಷ್ಟೇ ಅಲ್ಲದೆ ರಬಕವಿ ಬನಹಟ್ಟಿ ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ. ಮುಂದಿನ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಆಗಿದ್ದಾಳೆ. ಬಡ ನೇಕಾರ ಕುಟುಂಬದ ವಿದ್ಯಾರ್ಥಿನಿ ಸಾಧನೆ ನೋಡಿ ಇನ್ನುಳಿದ ವಿದ್ಯಾರ್ಥಿಗಳು ಇದಕ್ಕಿಂತ ಹೆಚ್ಚಿನ ಸಾಧನೆ ಮಾಡಬೇಕೆಂಬ ಗುರಿಯನ್ನು ಹೊಂದಿಕೊಂಡು ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿರಬೇಕು ಮತ್ತು ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನು ಆಸ್ತಿಯನ್ನು ಮಾಡಿ ಎಂದು ಹೇಳಿದ ಶ್ರೀ ಮಾಳು ದುರ್ಗಣ್ಣರು ಗಜ ಕರವೇ ಗಜಸೇನೆ ಅಧ್ಯಕ್ಷರು.
ಮಾಡಿ ತಾಲೂಕಿಗೆ ಹಾಗೂ ಜಿಲ್ಲೆಗೆ ದ್ವಿತೀಯ, ರಾಜ್ಯಕ್ಕೆ ತೃತೀಯ, ಎಸ್ ಎಲ್ ಸಿಲಿ ತೊಂಬ ತೊಂಬತ್ತು ಪಾಯಿಂಟ್ ಅರವತ್ತೆಂಟು ಎರಡು ಮಾರ್ಕ್ ಅಂಕಗಳನ್ನು ಪಡಿಬೇಕಂತ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಸಾಧಿಸಿದಂಥ ಲಕ್ಷ್ಮೀ ಹೆರ್ಕಲ್ ಅವರಿಗೆ ನಾವು ಕರ್ನಾಟಕ ರಕ್ಷಣೆ ಸೇನೆ ವತಿಯಿಂದ ಮತ್ತು ಕರ ರಬಕವಿ ತಾಲೂಕಿನ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ.
ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಮಹೇಶ್ ಕಮತಿ, ಮೊಹಮ್ಮದ್ ಹುಸೇನ್ ಲೇಂಗ್ರೆ, ರಬಕವಿ ತಾಲೂಕಾ ಅಧ್ಯಕ್ಷರು ಕಾಡಪ್ಪ ಜಿರಾಳಿ, ಮುಜ್ಮುಲ್ ಜರ್ಮನ್, ಖಲೀಲ್ ಜಾನ್ವೇಕರ್, ಯಲ್ಲಪ್ಪ ಕಟಗಿ, ಪರಶುರಾಮ್ ಜಂಗ್ಲಿ, ರಬಕವಿ ತಾಲೂಕಿನ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಅದೇ ರೀತಿ ವಿದ್ಯಾರ್ಥಿ ಮಾಡಿದಂಥ ಸಾಧನೆ ಅಂತ ಅತ್ಯಂತ ಸಾಧಾರಣ ಸಾಧನೆ ಅಲ್ಲ, ಇದು ಬಹಳ ಅತ್ಯುತ್ತಮ ಸಾಧನೆ. ಈ ವಿದ್ಯಾರ್ಥಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತಾಯಿ ಭುವನೇಶ್ವರಿ ವಿದ್ಯು ವಿದ್ಯಾಭಿವೃದ್ಧಿ ಸಕಲ ಸಂಪತ್ತುಗಳನ್ನು ಕೊಟ್ಟು ಇನ್ನೂ I A S ಅದಕ್ಕಿಂತ ಮೇಲಾಧಿಕಾರವಾದಂಥ ಹೆಚ್ಚಿನ ಹುದ್ದೆಗಳನ್ನು ನೀಡಲಿ ಅಂತೇಳಿ ನಾವು ಹಾರೈಸ್ತೀವಿ. ಅದರೊಂದಿಗೆ ಈ ವಿದ್ಯಾರ್ಥಿಯನ್ನು ನೋಡಿ ಇನ್ನೂ ಉಳಿದಂಥ ಯುವಕರು ಯುವ ಯುವತಿಯರು ಅರ್ಥ ಮಾಡ್ಕೋಬೇಕು. ಬಡತನದಲ್ಲಿ ಇಲ್ಲಿ ಮನೆ ನೋಡ್ರೆ ಕಾಣಿಸ್ತಿರ್ಬೋದು, ಇಂಥ ಒಂದು ಪತ್ರಾಸ ನೇಕಾರಿಕೆ ಕುಟುಂಬದಲ್ಲಿ ಜನಿಸಿದಂಥ ಇಂಥ ವಿದ್ಯಾರ್ಥಿ ಇತರರಿಗೆ ಮಾದರಿಯಾಗಿದ್ದಾಳೆ. ಇದನ್ನೇ ಮಾದರಿಯಾಗಿ ಇಟ್ಕೊಂಡು ಇನ್ನು ಮುಂದೆ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಸಾ ಚೆನ್ನಾಗಿ ಓದಿ ಬೆಳೀರಿ, ಚೆನ್ನಾಗಿ ಜೀವನದಲ್ಲಿ ಸಾಧಿಸ್ರಿ, ತಂದೆ ತಾಯಿ ಒಳ್ಳೆಯ ಮಕ್ಕಳಾಗಿ ಹೆಸರು ತೊಗೊಂಬರಿ ಅಂತೇಳಿ ಒಂದೆರಡು ಮಾತನ್ನು ತಿಳಿಸ್ತೀವಿ.
ಹೆರ್ಕಲ್. ನಾನು ಎಸ್ ಆರ್ ಎ ಪ್ರೌಢಶಾಲೆ ಬನಹಟ್ಟಿಯಲ್ಲಿ ಹತ್ತನೇ ತರಗತಿಯನ್ನು ಮುಗಿಸಿದೆ. ನಾನು ಎಸ್ ಎಸ್ ಎಲ್ ಸಿಯನ್ನು ಒಂದು ಜೀವನದ ಒಂದು ಘಟ್ಟ ಅಂತ ತಿಳ್ಕೊಂಡು ಚೆನ್ನಾಗಿ ಓದಿ ಮುಂದೆ ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬೇಕಂತ ಹೇಳಿ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಅರವತ್ತ ಆರು ಎಂಟು ಪರ್ಸೆಂಟೇಜನ್ನು ಮಾಡಿದ್ದೆ. ಅದಕ್ಕೆಲ್ಲ ಮನೆಯ ಸಪೋರ್ಟು ಜಾಸ್ತಿ ಇತ್ತು. ಒಂದು ಸ್ಕೂಲ್ನಲ್ಲಿ ಚೆನ್ನಾಗಿ ಮಾಡ್ತೀಯಾ ಓದು ಅಂತೆಲ್ಲ ಹೇಳಿದರು. ಅದೇ ರೀತಿಯಾಗಿ ನಾನು ನಾನು ಮುಂದೆ I A S ಮಾಡಬೇಕಂತೇಳಿ ಮಾಡಿದ್ನಿ. ಅದಕ್ಕಾಗಿ ಸೈನ್ಸನ್ನು ಆಯ್ಕೆ ಮಾಡಿಕೊಂಡು ಮುಂದೆ I A ಎಸ್ಸನ್ನು ಮಾಡಬೇಕಂತೇಳಿ ಮಾಡಿದ್ದೀನಿ.